ಕನ್ನಡ ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ಇದನ್ನು ಕೈಬಿಟ್ಟು ಹತ್ತಿ ಉಳಿದಿರೋ ತಾಲೂಕನ್ನು ಗುರುತಿಸಿಕೊಡಿ ಅನ್ನೋ ಕೆಲಸವನ್ನು ಸರ್ಕಾರ ಗೋವಿಂದರಾವ್ ಸಮಿತಿಗೆ ವಹಿಸಿದೆ. ಈಗಾಗಲೇ ಹಲವಾರು ಭಾಗ ಇದೇ ತಿಂಗಳು ಇಪ್ಪತ್ತೆಂಟಕ್ಕೆ ಆ ಗೋವಿಂದರಾವ್ ಸಮಿತಿ chitradurga ದಲ್ಲಿ ಬರ್ತಾ ಇದೆ. ಈಗ ಅವತ್ತು ಈ ಜಿಲ್ಲೆ ಎಲ್ಲ ಶಾಸಕರು, ಕೆಲವರು ಜನಪ್ರತಿನಿಧಿಗಳು, ಕೆಲವರು ಎಲ್ಲರೂ ಬಂದು Molakalmuru ಕ್ಷೇತ್ರಕ್ಕೆ ಏನು ಆಗ್ತಾ ಇದೆ ಅನ್ನೋದನ್ನು ಕೂಡ ಗೋವಿಂದರಾವ್ ಸಮಿತಿ.
ಇಟ್ಟುದ್ದ ಕೆಂಪ ನಾಮಗಳು ಇಟ್ಕೊಂಡು ಎಲ್ಲ ಹೊರಗೆ ಬಂದಾರೆ. ಅವಾಗೆಲ್ಲ ಮೀಸೆಗಳು ಅವ ನಮ್ ತಗಿದ್ದಾಗ ಇಲ್ಲಿ ಇಲ್ಲಿ ಕಟ್ಟಾಗಿದ್ವು ಸುಧಾಕರ್. ನಾನು ಆ ಕಡೆ ಹೋದ್ಮೇಲೆ ಮೀಸೆಗಳೆಲ್ಲ ಹಿಂಗ್ ಬಂದವು. ಅವ್ರು ನೋಡಿದ್ರೆ ನಮಗೆ ಭಯ ಆಗ್ತಿದ್ರಿ, ಅಯ್ಯಪ್ಪ ಅಂಬ ಇವ್ರೇನು ಐಡೆಂಟಿಫಿಕೇಶನ್ ಏನು ಇದು ಕಾಂಗ್ರೆಸ್ ಪಾರ್ಟಿ ಅಂತ ಏನು ಹುಡುಕ್ಬೇಕಾಗಿಲ್ಲ ಅವ್ರನ್ನ. ಅವ್ನು ಯಾವನಂತ ನೋಡಿದ್ರೆ ಬಿಜೆಪಿ ಅನ್ನೋದು ಅವಾಗಲೇ ಗೊತ್ತಾಗ್ಬಿಡುತ್ತೆ. ನಾನು ಆ ಪರಿಸ್ಥಿತಿ ತಂದೋದ್ರು. ಬರ್ಗಳಪ್ಪ ಅಂತ ಹೇಳಿದ್ರು, ನಾಳೆ ಬಂದ್ಬಿಡು ಅಲ್ಲಿಗೆ ಎಂಬುದು. ಆ ಕಡೆಯಿಂದ ಬಂದ್ಬಿಡು, ಗುಡ್ಡ ಏರಿಸ್ಬಿಡೋದು, ಬೆಟ್ಟ ಏರಿಸ್ಬಿಡೋದು. ದೇವ್ರ ಮುಂದೆ ವೆಂಕಟ ಅಲ್ಲೇ ಬಂದ್ವಿ, ಇಲ್ಲಿ ಬರ್ತಂದ್ರೆ ಇಲ್ಲೇ ಬಂದ್ವಿ, ಅಲ್ಲೇ ಇರ್ತೀವಿ ಅಂದ್ರೆ ಅಲ್ಲೇ ಇರ್ತೀವಿ. ಈ ಬೇವರ್ಸಿ ಕೆಲಸಗಳು ನಾವು ಮಾಡ್ಲಿಲ್ಲ. ಇನ್ನೊಬ್ಬ ಆಸಾಮಿ ಮಾತಾಡ್ತಾನೆ, ಅವನ ತಲೆನೇನಿಲ್ಲ ಅಂತ ಇರ್ತಾರೆ. ಅವನ ತಲೆ ಒಂದ್ ಕಡೆ ನಿಲ್ಲಂಗೆ ಇಲ್ಲ, ಅವನ ಬ್ಯಾಕ್ಗ್ರೌಂಡೇ ಗೊತ್ತಿಲ್ಲ ಅವನಿಗೆ ಪಾಪ. ಯಾಕೆ ಪಿಟಿ ಅಂತ ಹೇಳ್ತಾನೆ, I feel PT ಅಂತ ಯಾಕೆ ಹೇಳ್ದಂದ್ರೆ, ಹಿ ಹಸ್ ಲಾಸ್ಟ್ ಎವ್ರಿಥಿಂಗ್.
ಪಾಪರಾಗ್ತದೆ ಸರ್ಕಾರ, ಪಾಪರಾಗ್ತದೆ ಸರ್ಕಾರ ಅಂದ್ರು. ಈಗ ಕೊಡ್ರಿ ಕೊಡ್ರಿ ಅಂತ ಅವರೇ ಹೇಳ್ತಾ ಇದ್ದಾರೆ. ಯಾಕಂದ್ರೆ ಎಲ್ಲರನ್ನ ದುಡ್ಡು ಅಡ್ಜಸ್ಟ್ ಹೆಂಗ್ ಮಾಡ್ತಾರೆ ಅಂತ ಹೇಳಿ ದುಡ್ಡು ಅಡ್ಜಸ್ಟ್ ಮಾಡೋ ವ್ಯವಸ್ಥೆನೂ ನಮ್ಮ ಸಚಿವರಿಗೆ, ಶಾಸಕರಿಗೆ, ಮಂತ್ರಿಗಳಿಗೆಲ್ಲ ಗೊತ್ತಿದೆ. ಯಾವ ತರ ಸಂಸಾರ ನಡೆಸ್ಬೇಕಂಬುದು ಗೊತ್ತಿದೆ. ಕಷ್ಟದಿಂದ ಬಂದಿರತಕ್ಕಂಥ ಕುಟುಂಬ ಕಾಂಗ್ರೆಸ್ ಕುಟುಂಬ. ಅವತ್ತಿನ ದಿವಸ ರಾಷ್ಟ್ರದಲ್ಲಿ ಒಂದು ಮನೆ ಇರ್ಲಿಲ್ಲ, ಒಂದು ಡ್ಯಾಮ್ ಇರ್ಲಿಲ್ಲ, ಒಂದು ಕೆರೆ ಇರ್ಲಿಲ್ಲ.
ನೀವಿನ್ನೂ ಕನ್ನಡ ನಾಡು ವಾಹಿನಿಯನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವಾ? ಈಗಲೇ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಅನ್ನು ಒತ್ತಿ ನೋಟಿಫಿಕೇಶನ್ಗಳನ್ನು ಪಡೆಯಿರಿ.